ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವ ಸಂಭ್ರಮ ದೇಶದೆಲ್ಲೆಡೆ ಆಚರಿಸುತ್ತಿರುವುದು ಭಾರತೀಯರಾದ ನಮಗೆಲ್ಲರಿಗೂ ಅತ್ಯಂತ ಸಡಗರ ಸಂಭ್ರಮವನ್ನು, ಸಂತೋಷವನ್ನು ಉಂಟು ಮಾಡ್ತಾ ಇದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ರಾಷ್ಟ್ರೀಯತೆ, ರಾಷ್ಟ್ರಪ್ರೇಮ, ರಾಷ್ಟ್ರಭಕ್ತಿ ಸರ್ವರಲ್ಲಿ ಜಾಗೃತವಾಗಿರಲು ಈ ಸಂಘ ನಿರಂತರವಾಗಿರುವಂತಹ ಪ್ರಯತ್ನವನ್ನು ಮಾಡುತ್ತಿರುವಂತಹದ್ದು ಅತ್ಯಂತ ಶ್ಲಾಘನೀಯವಾಗಿರುವಂಥ ಕಾರ್ಯವಾಗಿದೆ. ಇಂಥ ಸಂದರ್ಭದಲ್ಲಿ ಶತಮಾನೋತ್ಸವವನ್ನು ಕಂಡಂತಹ ಈ ಸಂಘವು ತನ್ನದೇ ಆಗಿರುವಂತಹ ಸಾಂಸ್ಕೃತಿಕ, ಐತಿಹಾಸಿಕ ಪರಂಪರೆಯನ್ನು ಹೊಂದಿರುವಂತಹ ಸಂಘವಾಗಿದೆ. ಈ ಸಂಘದ ಚಟುವಟಿಕೆಗಳು ದೇಶದ ಜನರಲ್ಲಿ ರಾಷ್ಟ್ರಪ್ರೇಮವನ್ನು ಮೂಡಿಸಿ, ರಾಷ್ಟ್ರವೇ ಮೊದಲು, ಆಮೇಲೆ ನಾನು ಅನ್ನುವಂತಹ ಭಾವವನ್ನು ಮೂಡಿಸುವ ಕೆಲಸವನ್ನು ಮಾಡ್ತಾ ಇದೆ. ಇಂತಹ ರಾಷ್ಟ್ರಭಕ್ತಿ ಎಲ್ಲರಲ್ಲಿ ಜಾಗೃತಗೊಳಿಸಿಕೊಳ್ಳಬೇಕಾಗಿರುವಂತಹದ್ದು ಅತ್ಯವಶ್ಯಕವಾಗಿದೆ. ಕಾರಣ, ಮೊದಲು ರಾಷ್ಟ್ರ, ರಾಷ್ಟ್ರವಿದ್ದರೆ ನಾವು, ನಮ್ಮಿಂದ ರಾಷ್ಟ್ರ ಅಲ್ಲ, ರಾಷ್ಟ್ರದಿಂದ ನಾವು ಅನ್ನುವಂತಹ ಭಾವವನ್ನು ಬೆಳೆಸಿಕೊಳ್ಬೇಕು. ರಾಷ್ಟ್ರಕ್ಕಾಗಿ ಎಲ್ಲ ರೀತಿಯ ಸೇವೆಯನ್ನು ಮಾಡಬೇಕಾಗ್ತಾ ಇದೆ. ರಾಷ್ಟ್ರ ಪ್ರೇಮವನ್ನು ನಾವೆಲ್ಲರೂ ಉಳಿಸಿಕೊಂಡು ಬೆಳೆಸಿಕೊಂಡು ಬರಬೇಕಾಗಿರುವಂತಹದ್ದು ಪ್ರಸ್ತುತ ದಿನಮಾನಗಳಲ್ಲಿ ಅತ್ಯವಶ್ಯಕವಾಗಿರುವಂತಹ ಸಂಗತಿಯಾಗಿದೆ. ಇಂತಹ ರಾಷ್ಟ್ರ ಪ್ರೇಮವನ್ನು ಮೂಡಿಸುವಂತಹ ಈ ಸಂಘ ಈಗಾಗಲೇ ಶತಮಾನೋತ್ಸವವನ್ನು ಕಂಡಿದೆ. ಇನ್ನೂ ಅನೇಕ ಶತಮಾನಗಳನ್ನು ಕಂಡುಕೊಳ್ಳುವಂತಹ, ನೋಡುವಂತಹ ಅವಕಾಶ ಈ ಸಂಘಕ್ಕೆ ಸಿಗಲಿ. ಎಲ್ಲರೂ ರಾಷ್ಟ್ರಪ್ರೇಮದಿಂದ ದೇಶಕ್ಕಾಗಿ ನಾನೇನಾದರೂ ಒಂದು ಅಳಿಲು ಸೇವೆಯನ್ನು ಮಾಡಬೇಕೆನ್ನುವಂತಹ ಸಂಕಲ್ಪವನ್ನು ನಾವೆಲ್ಲರೂ ಮಾಡೋಣ. ಸಂಘಕ್ಕೆ ನೂರಾರು ವರ್ಷದ ಇತಿಹಾಸ ಇದೆ. ಆ ಸಂಘದ ಧ್ಯೇಯ ಉದ್ದೇಶಗಳು ರಾಷ್ಟ್ರಪ್ರೇಮವನ್ನು ಸರ್ವರಲ್ಲಿ ಮೂಡಿಸುವಂತಹ ಕೆಲಸ ಆಗಿದೆ. ಇಂತಹ ಒಂದು ಕಾರ್ಯಕ್ಕೆ ನಾವೆಲ್ಲರೂ ಸಹಕರಿಸೋಣ, ದೇಶಪ್ರೇಮಕ್ಕಾಗಿ ನಾವೆಲ್ಲರೂ ತುಡಿಯೋಣ ಅನ್ನುವಂತಹ ಮಾತನ್ನು ತಿಳಿಸಿ ಮತ್ತೊಮ್ಮೆ ಶುಭವನ್ನು ಹಾರೈಸ್ತಾ ಇದ್ದೀವಿ.